ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಕಲೇಶ್. ಆ, ಇವತ್ತು ಈ ವಿಡಿಯೋದಲ್ಲಿ second P U C second P U C micro ಎಕನಾಮಿಕ್ಸಲ್ಲಿ second chapter ಬರ್ತಕ್ಕಂತಹ ಒಂದು ಟಾಪಿಕ್ ಇದು. ಯಾವುದು? ಅನುಭೋಗಿಯ ಆದರ್ಶ ಆಯ್ಕೆ ಅನ್ನೋದು. ಅದರಲ್ಲೂ ಯಾವುದು? ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಅನುಭೋಗಿಯ ವರ್ತನೆಯ ಸಿದ್ಧಾಂತ. ಸೊ ಈ ಒಂದು ಚಾಪ್ಟ್ರಲ್ಲಿ ಈ ಒಂದು ಟಾಪಿಕ್ ಬರ್ತಕ್ಕಂಥದ್ದು. ಏನು ಅನುಭೋಗಿಯ ಆದರ್ಶ ಆಯ್ಕೆ ಅಂದರೆ, ಅನುಭೋಗಿ ತನ್ನ ಆದಾಯವನ್ನು ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡಿ ಪರಮಾವಧಿ ಗರಿಷ್ಠ ತೃಪ್ತಿಯನ್ನು ಪಡೆಯುತ್ತಿರುವಂತಹ ಸ್ಥಿತಿಯನ್ನು ಅನುಭೋಗಿಯ ಸಮತೋಲನ ಅಂತ ಕರಿತೀವಿ. ಈಗ ಸಾಮಾನ್ಯವಾಗಿ ಒಬ್ಬ ಅನುಭೋಗಿಯು ಹೇಗೆ ವೆಚ್ಚ ಮಾಡ್ತಾನೆ ಅಂದರೆ, ಯಾವ ವಸ್ತುವಿನಿಂದ ಅವನಿಗೆ ಅತಿ ಹೆಚ್ಚು ತೃಪ್ತಿ ಸಿಗ್ತದೋ ಅಂಥ ವಸ್ತುಗಳ ಮೇಲೆ ಅವನು ವೆಚ್ಚ ಮಾಡ್ತಾನೆ, ಹೌದ್ ತಾನೆ? ಹಾಗೆ ಒಬ್ಬ ಅನುಭೋಗಿ ತನ್ನ ಆದಾಯವನ್ನು, ತನ್ನಲ್ಲಿರ್ತಕ್ಕಂಥ ಆದಾಯವನ್ನು ಬೇರೆ ಬೇರೆ ವಸ್ತುಗಳ ಮೇಲೆ, ಒಂದೇ ವಸ್ತುವನ್ನು ತಗೊಂಡ್ರೆ ಯಾವುದೇ ಕಾರಣಕ್ಕೂ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋಲ್ಲ. ಹಾಗೆ ಏನು ಮಾಡ್ತಾರೆ ಅನುಭೋಗಿ, ಬೇರೆ ಬೇರೆ ವಸ್ತು ಅಥವಾ ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡಿ ಗರಿಷ್ಠ ತೃಪ್ತಿಯನ್ನು ಪಡಿತಾ ಇರತಕ್ಕಂಥ ಸ್ಥಿತಿಯನ್ನು ನಾವೇನಂತ ಕರಿತೀವಿ? ಅನುಭೋಗಿಯ ಆದರ್ಶ ಆಯ್ಕೆ ಅಂತ ಕರಿತೀವಿ. ಹೀಗೆ ಲಭ್ಯವಿರುವ ಆದಾಯವನ್ನು ವಿವಿಧ ವಸ್ತುಗಳ ಮೇಲೆ, ತನಗೆ ಲಭ್ಯವಿರುವ ಇರುವ ಆದಾಯವನ್ನು ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡ್ತಾನೆ. ವಿವಿಧ ವಸ್ತುಗಳ ಮೇಲೆ ಖರ್ಚು ಮಾಡಿ ಅಥವಾ ವಿನಿಯೋಗಿಸಿ ಗರಿಷ್ಠ ತೃಪ್ತಿಯನ್ನು ಗರಿಷ್ಠ ತೃಪ್ತಿಯನ್ನು ಪಡೆದಾಗ ಅವನು ಸಮತೋಲನದಲ್ಲಿದ್ದಾನೆ ಎಂದು ಹೇಳಬಹುದು. ಆದ್ದರಿಂದ ಅನುಭೋಗಿ ಸಮತೋಲನ ಎಂದರೆ ಅನುಭೋಗಿಯ ಗರಿಷ್ಠ ತೃಪ್ತಿಯ ಸ್ಥಿತಿ ಆಗಿರುತ್ತದೆ ಅಂತ ಹೇಳಬಹುದು. ಅದೇ ರೀತಿ ಅನುಭೋಗಿಯ ಬಜೆಟ್ ಗಣದಲ್ಲಿರುವಂಥ ಸಂಯೋಜನೆಗಳಲ್ಲಿ ತನ್ನ ಅನುಭೋಗಿ ಬಜೆಟ್ ಗಣದಲ್ಲಿರುವಂಥ ಸಂಯೋಜನೆಗಳಲ್ಲಿ ತನ್ನ ಅಭಿರುಚಿ ಮತ್ತು ಆದ್ಯತೆಗಳ ಆಧಾರದ ಮೇಲೆ ಗರಿಷ್ಠ ತೃಪ್ತಿಯನ್ನು ನೀಡುವ ಅತ್ಯುತ್ತಮವಾದದ್ದನ್ನು ಸ ಅಥವಾ ಸಂಯೋಜನೆಯನ್ನು, ಅತ್ಯುತ್ತಮವಾದಂಥ ಸಂ ಸಂಯೋಜನೆಯನ್ನು ಆಯ್ಕೆ ಮಾಡ್ಕೊಳ್ತಾನೆ. ಈಗ ಬಜೆಟ್ ಗಣ ಅಂದ್ರೇನು? ಬಜೆಟ್ ಗಣ ಅಂದರೆ ಏನು? ತನ್ನ ಆದಾಯಕ್ಕೆ ಸಮನಾದ ಅಥವಾ ಅದಕ್ಕಿಂತ ಆದಾಯಕ್ಕೆ ಸಮನ ಸಮನಾದ ಮತ್ತು ಆದಾಯಕ್ಕೆ ಕಡಿಮೆ ಇರ್ ಆದಾಯ ಏನಿರುತ್ತೆ ಅದಕ್ಕಿಂತ ಕಡಿಮೆ ವೆಚ್ಚ ಮಾಡಬಹುದಾದ ಸಂಯೋಜನೆಗಳನ್ನು ಕೂಡ ಅವನು ಪರ್ಚೇಸ್ ಮಾಡ್ಬೋದು. ಏನು ಏನು ಬಜೆಟ್ ಗಣ ಅಂದರೆ ಒಂದು ವಿಚಾರ ತಿಳ್ಕೊಳ್ಳಿ. ಬಜೆಟ್ ಗಣದಲ್ಲಿ ಏನು ಏನು ವಿಚಾರ ಅಂದರೆ ಅಂದರೆ ಅವನ ಆದಾಯಕ್ಕೆ ಸಮನಾದ ಸಮನಾಗಿ ಖರ್ಚು ಮಾಡ್ಬೋದು. ಅವನ ಆದಾಯಕ್ಕೆ ಸಮನಾಗಿ ಖರ್ಚಾಗುವಂಥ ಸಂಯೋಜನೆಯನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲ ಅದಕ್ಕಿಂತ ಕಡಿಮೆ ಖರ್ಚು ಮಾಡಬಹುದಾದ ಸಂಯೋಜನೆಯನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಈ ರೀತಿ ಬಜೆಟ್ ಗಣದಲ್ಲಿ ಇರುವಂತಹ ಸಂಯೋಜನೆಗಳನ್ನು ಬಜೆಟ್ ಗಣದಲ್ಲಿರುವಂಥ ಸಂಯೋಜನೆಗಳನ್ನು ತನ್ನ ಅಭಿರುಚಿ ಮತ್ತು ಆದ್ಯತೆಗಳ ಆಧಾರದ ಮೇಲೆ ಗರಿಷ್ಠ ತೃಪ್ತಿ ನೀಡುವ ಗರಿಷ್ಠ ತೃಪ್ತಿ ನೀಡುವ ಅತ್ಯುತ್ತಮವಾದದ್ದನ್ನು ಅಥವಾ ಅತ್ಯುತ್ತಮವಾದ ಸಂಯೋಜನೆಯನ್ನು ಅವನು ಆಯ್ಕೆ ಮಾಡಿಕೊಳ್ತಾನೆ.
ಒಂದು ಕಾನ್ಸೆಪ್ಟು. ಇನ್ನು ಅನುಭೋಗಿ ಸಮತೋಲನ ತಿಳಿಯಲು ಏನು ಮಾಡಬೇಕು ಅಂದರೆ ಬಜೆಟ್ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆಗಳನ್ನು ಒಟ್ಟಿಗೆ ತಂದು ವಿಶ್ಲೇಷಣೆ ಮಾಡಬೇಕು. ಆವಾಗ ನಮಗೆ ಅನುಭೋಗಿಯ ಸಮತೋಲನ ತಿಳಿಯುತ್ತೆ. ಇನ್ನು ಬೆಲೆ ರೇಖೆ ಔದಾಸೀನ್ಯ ವಕ್ರರೇಖೆಯನ್ನು ಸ್ಪರ್ಶಿಸುವ ಬೆಲೆ ರೇಖೆ ಅಂದರೆ that means budget ರೇಖೆ, ಬೆಲೆ ರೇಖೆ ಅಂದರೆ ಬಜೆಟ್ ರೇಖೆ. ಬೆಲೆ ರೇಖೆಯು ಔದಾಸೀನ್ಯ ವಕ್ರರೇಖೆಯನ್ನು ಸ್ಪರ್ಶಿಸುವಂತಹ ಬಿಂದುವಿನಲ್ಲಿ ಬಿಂದುವಿನಲ್ಲಿ ಅನುಭೋಗಿ ಸಮತೋಲನದಲ್ಲಿರುತ್ತಾನೆ. ಇದನ್ನು ನಾನು ಗ್ರಾಫ್ ಮೂಲಕ ನಾನು ನಿಮಗೆ ಹೇಳ್ಕೊಡ್ತೀನಿ, ಹೇಗೆ ಗ್ರಾಫಲ್ಲಿ ಹೇಗೆ ಬರುತ್ತೆ ಅನ್ನೋದು. ಇಲ್ಲಿ ಗ್ರಾಫ್ ಇದೆ, ಇದೇ ಗ್ರಾಫು. ಇಲ್ಲಿ ಓ ವೈ ಆಕ್ಸಿಸಲ್ಲಿ ಏನು ಮಾವಿನ ಹಣ್ಣಿನ ಪ್ರಮಾಣವನ್ನು ಮತ್ತು ಓ ಎಕ್ಸ್ ಆಕ್ಸಿಸಲ್ಲಿ ಬಾಳೆಹಣ್ಣಿನ ಪ್ರಮಾಣವನ್ನು ತೋರಿಸಲಾಗಿದೆ. ಇಲ್ಲಿ ಬಜೆಟ್ ರೇಖೆ ಮತ್ತು ಔದಾಸೀನ್ಯ ವಕ್ರರೇಖೆ ಎರಡನ್ನೂ ಕೂಡ ಒಟ್ಟುಗೂಡಿಸಬೇಕು. ಒಟ್ಟಿಗೆ ತಂದಾಗ ನಮಗೆ ಅನು ಅನುಭೋಗಿಯ ಸಮತೋಲನ ತಿಳಿಯುತ್ತೆ ಅಂತ ನಾನು ಹಿಂದೆ ಹೇಳಿದ್ದೀನಿ. ಇದು ಯಾವುದು ಪಿ ಮತ್ತು ಕ್ಯೂ ರೇಖೆ ಏನಿದೆಯಲ್ಲ, ಇಲ್ಲಿಂದ ಇಲ್ಲಿಗೆ ಏನಿದೆಯಲ್ಲ, ಇದನ್ನ ಬಜೆಟ್ ರೇಖೆ ಅಂತ ಕರಿತೀವಿ. ಈ I C one, I C two, I C three ಏನಿದೆಯಲ್ಲ, ಇದನ್ನ ಔದಾಸೀನ್ಯ ವಕ್ರರೇಖೆ ಅಂತ ಕರಿತೀವಿ. ಇವೆರಡನ್ನೂ ಇಲ್ಲಿ ಒಟ್ಟಿಗೆ ತಂದಿದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಬಜೆಟ್ ರೇಖೆ ಅಥವಾ ಬೆಲೆ ರೇಖೆಯನ್ನ ಔದಾಸೀನ್ಯ ವಕ್ರರೇಖೆ ಎಲ್ಲಿ ಸ್ಪರ್ಶಿಸಿದೆಯೋ ಅಲ್ಲಿ ಅನುಭೋಗಿ ಸಮತೋಲನದಲ್ಲಿರ್ತಾನೆ. ಎಲ್ಲಿ ಸ್ಪರ್ಶಿಸಿದೆ ಅಂದ್ರೆ ಎ ಬಿಂದುವಿನಲ್ಲಿ ಸ್ಪರ್ಶಿಸಿದೆ. ಇದು ಎ ಬಿಂದು ಏನಾಗಿರುತ್ತೆ ಅಂದ್ರೆ ಸಮತೋಲನ ಬಿಂದುವಾಗಿರುತ್ತದೆ. ಇಲ್ಲಿ ನೋಡಿ, ಪಿ ಕ್ಯೂ ಬೆಲೆ ರೇಖೆ, ಇಲ್ಲಿಂದ ಇಲ್ಲಿಗೆ ಪಿ ಕ್ಯೂ ಬೆಲೆ ರೇಖೆ, ಎ ಸಮತೋಲನ ಬಿಂದು, ಎ ಬಿಂದು ಸಮತೋಲನ ಬಿಂದು, ಮತ್ತೆ I C one ರೇಖೆಯ ಮೇಲೆ ಯಾವ್ಯಾವ ಬಿಂದುಗಳಿದಾವೆ? ಇಲ್ಲಿ ಇ ಬಿಂದು ಇದೆ, ಬಿ ಬಿಂದು ಇದೆ, ಸಿ ಬಿಂದು ಇದೆ. ಇದು ಯಾಕೆ ಸಮತೋಲನ ಬಿಂದು ಆಗಲಿಲ್ಲ? ಯಾಕೆ ಅಂದರೆ ಇದು ಕಡಿಮೆ ತೃಪ್ತಿಯನ್ನು ನೀಡ್ತಾ ಇದೆ, ಕಡಿಮೆ ತೃಪ್ತಿಯನ್ನ ನೀಡ್ತಾ ಇದೆ. ಅನುಭೋಗಿ ಇಲ್ಲಿ ಗರಿಷ್ಠ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ. ಹಾಗಾಗಿ ಇದನ್ನ ನಾವು ಸಮತೋಲನ ಬಿಂದು ಅಥವಾ ಸಮತೋಲನ ಅಂತ ಹೇಳಲಿಕ್ಕೆ ಬರಲ್ಲ, ಅಥವಾ ಆದರ್ಶ ಆಯ್ಕೆ ಅಂತ ಹೇಳಲಿಕ್ಕೆ ಬರಲ್ಲ. ಇನ್ನು ನೆಕ್ಸ್ಟ್ ನಾವು ನೋಡೋದಾದ್ರೆ I C three ರೇಖೆಯ ಮೇಲೆ ಡಿ ಬಿಂದು ಇದೆ. ಈ ಡಿ ಬಿಂದು ಯಾಕೆ ಬೆಲೆ ರೇಖೆಯನ್ನ ಸ್ಪರ್ಶಿಸಿಲ್ಲ? ಇದನ್ನು ನಾವು ಸಮತೋಲನ ಬಿಂದು ಅಂತ ಕರೀಲಿಕ್ಕೆ ಬರೋದಿಲ್ಲ. ಯಾಕೆ ಅಂದ್ರೆ ಇದು ಹೆಚ್ಚು ಏನು ತೃಪ್ತಿಯನ್ನು ಕೊಡ್ಬೋದು, ಬಟ್ ಈ ಡಿ ಬಿಂದುವಿನಷ್ಟು ಸಂಯೋಜನೆಯ, ಡಿ ಬಿಂದುವಿನಲ್ಲಿರುವಂಥ ಸಂಯೋಜನೆಯನ್ನ ನಾವು ನಮಗೆ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅಷ್ಟು ಆದಾಯ ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಆದಾಯ ಎಷ್ಟು? ಪಿ ಇಂದ ಕ್ಯೂ ವರೆಗೆ ಇರುವಷ್ಟು, ಪಿ ಇಂದ ಕ್ಯೂವರೆಗೆ ಇರುವಷ್ಟು ಆದಾಯ ಅಷ್ಟೇ ಇರೋದು. ಪಿ ಇಂದ ಕ್ಯೂ ವರೆಗೆ ಇರುವಂಥ ಅಷ್ಟು ಆದಾಯ ಇರೋದು. ಬಟ್ ಅಲ್ಲಿ ಡಿ ಸಂಯೋಜನೆ ತಗೊಳ್ಳು ತಗೊಳ್ಳೋಷ್ಟು ಆದಾಯ ನಮ್ಮಲ್ಲಿಲ್ಲ. ಆದಾಯ ಏನಾಗಿದೆ? ಮಿತವಾಗಿದೆ. ಹಾಗಾಗಿ ನಾವು ಡಿ ಬಿಂದುವಿಗೆ ಹೋಗ್ಲಿಕ್ಕಾಗಲ್ಲ. ಸೊ ಈಗ ನಮ್ಮ ಆದಾಯಕ್ಕೆ ತಕ್ಕನಂತೆ ನಾವು ತಗೊಳ್ಳುವಂಥ ಸಂಯೋಜನೆ ಏನಾಗಿರ್ತದೆ? ಎ ಬಿಂದುವಿನಲ್ಲಿರ್ತದೆ. ಹಾಗಾಗಿ ಎ ಬಿಂದುವನ್ನು ನಾವು ಸಮತೋಲನ ಬಿಂದು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇಲ್ಲಿ ನೋಡಿ, ಅದರ ಫುಲ್ ಎಕ್ಸ್ಪ್ಲನೇಷನ್ ಇಲ್ಲಿದೆ. ಏನು ಅಂತಂದ್ರೆ ಪಿ ಕ್ಯೂ ಬೆಲೆ ರೇಖೆ ಪಿ ಕ್ಯೂ ಬೆಲೆ ರೇಖೆಯು I C to ರೇಖೆ ಮೇಲೆ I C to ರೇಖೆ ರೇಖೆಯನ್ನು ಎ ಬಿಂದುವಿನಲ್ಲಿ ಛೇದಿಸಿದೆ. ನಾನು ಹಿಂದೆ ಗ್ರಾಫಲ್ಲಿ ತೋರಿಸಿದ್ದೀನಿ. ಎ ಬಿಂದುವಿನಲ್ಲಿ ಛೇದಿಸಿದೆ. ಎ ಬಿಂದುವಿನಲ್ಲಿ ಸಮತೋಲನ ಬಿಂದುವಾಗಿದೆ, ಛೇದಿಸಿದೆ ಅಂದರೆ ಸ್ಪರ್ಶಿಸಿದೆ. That means ಯಾವುದು I C to ರೇಖೆಯನ್ನು ಪಿ ಕ್ಯೂ ಬೆಲೆ ರೇಖೆ ಸ್ಪರ್ಶಿಸಿರೋದ್ರಿಂದ ಇದನ್ನು ಸಮತೋಲನ ಬಿಂದು ಅಂತ ಕರಿತೀವಿ. ಈ ಬಿಂದುವಿನಲ್ಲಿ ಓ ಎಂ ಪ್ರಮಾಣದಷ್ಟು, ಅಲ್ಲಿ ನೋಡಿದ್ರಲ್ಲ ನೀವು, ಓ ಎಂ ಪ್ರಮಾಣದಷ್ಟು ಮತ್ತು ಓ ಎನ್ ಪ್ರಮಾಣದಷ್ಟು ಮಾವಿನ ಹಣ್ಣು, ಓ ಎಂ ಪ್ರಮಾಣದಷ್ಟು ಬಾಳೆಹಣ್ಣು, ಸಾರಿ ಬಾಳೆಹಣ್ಣು ಬಾಳೆಹಣ್ಣು ಮತ್ತು ಓ ಎನ್ ಪ್ರಮಾಣದಷ್ಟು ಮಾವಿನ ಹಣ್ಣು ಗರಿಷ್ಠ ತೃಪ್ತಿ ನೀಡುತ್ತವೆ. ಅಲ್ಲಿ ಏನಾಗಿದೆ ಎ ಬಿಂದುವಿನಲ್ಲಿ ನೀವು ಹಿಂದೆ ಗ್ರಾಫಲ್ಲಿ ನೋಡಿರ್ತೀರ ನೋಡಿ, ಇಲ್ಲಿ ಹಿಂದೆ ಗ್ರಾಫಲ್ಲಿ ಓ ಎನ್ ಪ್ರಮಾಣದಷ್ಟು ಓ ಎನ್ ಪ್ರಮಾ ಓ ಎನ್ ಪ್ರಮಾಣದಷ್ಟು ಮಾವಿನ ಹಣ್ಣು ಮಾವಿನ ಹಣ್ಣು ಓ ಎಂ ಪ್ರಮಾಣದಷ್ಟು ಬಾಳೆಹಣ್ಣನ್ನು ಏನು ಮಾಡ್ತಿದೆ? ಬಾಳೆಹಣ್ಣು ಈ ಪರ್ಚೇಸ್ ಮಾಡ್ತಿ ಪರ್ಚೇಸ್ ಮಾಡಿದ್ದಾನೆ. ಯಾವ ಸಂಯೋಜನೆಯಲ್ಲಿ? ಎ ಸಂಯೋಜನೆಯಲ್ಲಿ. ಎ ಸಂಯೋಜನೆಯಲ್ಲಿ ಅನುಭೋಗಿ ಪರ್ಚೇಸ್ ಮಾಡಿದ್ದಾನೆ. ಅದನ್ನು ಇಲ್ಲಿ ಎಕ್ಸ್ಪ್ಲನೇಷನ್ ಇದೆ, ಆಯ್ತಾ? ಇನ್ನು ನೆಕ್ಸ್ಟು ಇದು ಏನಾಗಿದೆ? ಗರಿಷ್ಠ, ಹಾಗಾಗಿ ಗರಿಷ್ಠ ತೃಪ್ತಿಯನ್ನು ಎ ಬಿಂದು ನೀಡ್ತಾ ಇದೆ. ಇನ್ನು next I C two I C one ರೇಖೆ ಮೇಲೆ I C one ರೇಖೆ ಮೇಲೆ ಸಿ, ಬಿ, ಸಿ ಮತ್ತು ಇ ಬಿಂದುಗಳು ಕಡಿಮೆ ತೃಪ್ತಿಯನ್ನು ನೀಡ್ತಾ ಇದೆ. ಮತ್ತು I C three ನಲ್ಲಿ ಡಿ ಬಿಂದು, I C three ರೇಖೆ ಮೇಲೆ ಡಿ ಡಿ ಬಿಂದು ಡಿ ಬಿಂದು ಡಿ ಬಿಂದು ಡಿ ಬಿಂದು ಏನಾಗಿದೆ? ಗರಿಷ್ಠ ತೃಪ್ತಿಯನ್ನು ದೊರೆಯುತ್ತಿದೆ. ಆದರೆ ಆದರೆ ಆದಾಯ ಕಡಿಮೆ ಇರುವುದರಿಂದ ಆ ಡಿ ಪ್ರಮಾಣದ ಸಂಯೋಜನೆಯನ್ನು ಕೊಳ್ಳಲು ಸಾಧ್ಯವಿಲ್ಲ. ಸೊ ಹಾಗಾಗಿ ಏನಾಗಿರುತ್ತೆ ಅಂದರೆ ಎ ಬಿಂದು ಆದರ್ಶ ಆಯ್ಕೆ ಅಥವಾ ಏನು ಸಮತೋಲನ ಬಿಂದು ಅಥವಾ ಸಮಸ್ಥಿತಿ ಅಂತ ಕರಿತೀವಿ. ಯಾವುದನ್ನ? ಎ ಬಿಂದುವನ್ನ.
ಎ ಬಿಂದುವನ್ನು ಸಮತೋಲನ ಬಿಂದು ಅಂತ ಕರಿತೀವಿ. ಇದಿಷ್ಟು ಯಾವುದು ಈ ಟಾಪಿಕ್ಗೆ ಸಂಬಂಧಪಟ್ಟಂತಹ ವಿಚಾರ. ಯಾರೆಲ್ಲ ಸೆಕೆಂಡ್ ಪಿ ಯು ಸಿ ಅವರು ಇದ್ದೀರಾ ಅವರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನು ಇದೊಂದು ಮಾಡ್ತಾ ಇದ್ದೀನಿ, ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನೆಕ್ಸ್ಟು ನಾನು ಇನ್ನೂ ಡಿಗ್ರಿ ಕ್ಲಾಸಸ್ಸು, ಡಿಗ್ರಿಗೆ ಸಂಬಂಧಪಟ್ಟಂಥ ಕಾನ್ಸೆಪ್ಟ್ಗಳು ಅದನ್ನೆಲ್ಲ ಮಾಡಬೇಕು ಅಂತ ಅನ್ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು, ಅದಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಫಸ್ಟ್ ನಾನು ಸೆಕೆಂಡ್ ಪಿ ಯು ಸಿ ಸಂಬಂಧಪಟ್ಟಂಥ ವಿಚಾರಗಳನ್ನ ಮುಗಿಸ್ಬಿಡ್ತೀನಿ. ಅದಾದಮೇಲೆ ನಾನು ಡಿಗ್ರಿ ವಿಚಾರಗಳು ಅಂದರೆ ಡಿಗ್ರಿ ಸಿಲೆಬಸ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ ನಾನು ಮಾತಾಡಲಿಕ್ಕೆ ಪ್ರಾರಂಭ ಮಾಡ್ತೀನಿ. ಯಾರೆಲ್ಲ ನೋಡ್ತಿದ್ದಾರೆ ಎಲ್ರಿಗೂ thank you, thank you so much ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.